ವಿಜಯಪುರ ಜಿಲ್ಲೆಯ ಶಿವನಗಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಮಠದಲ್ಲಿ ವಿಸ್ಮಯ. ಕಣ್ಣು ಕಾಣದವರಿಗೆ ಕಣ್ಣು ಕಾಣುತ್ತವೆ, ಕಿವಿಗಳು ಕೇಳದಿದ್ದರೆ ಕಿವಿ ಕೇಳುತ್ತವೆ. ಇಲ್ಲಿ ಒಂದು ಪವಾಡ ವಿಸ್ಮಯ. ದಿನನಿತ್ಯ ಸಾವಿರಾರು ಜನ ತಮ್ಮ ಕಿವಿ ಕಣ್ಣುಗಳ ಸಮಸ್ಯೆಯನ್ನು ನಿವಾರಿಸಿಕೊಂಡು ಹೋಗುತ್ತಾರೆ. ಈ ನೇತ್ರೇಶ್ವರ ಕೃಪಾ ಆಶೀರ್ವಾದದಿಂದ ಆಯುರ್ವೇದ ತಪ್ಪಲಿನ ರಸದಿಂದ ಕಣ್ಣು ಕಿವಿಗಳಿಗೆ ಔಷಧವನ್ನು ಹಾಕಲಾಗುತ್ತದೆ. ವಾರದಲ್ಲಿ 2 ದಿನ, ಬುಧವಾರ ಹಾಗೂ ಶನಿವಾರ ದಿವಸದಂದು ವಿಜಯಪುರ ಜಿಲ್ಲೆಯ ಚಡಚಣ ಪಟ್ಟಣದ ಸೂರ್ಯ ಲಾಡ್ಜ್ ಹತ್ತಿರ ಔಷಧಿಯನ್ನು ಹಾಕಲಾಗುತ್ತದೆ. ಮತ್ತು ಪ್ರತಿ ರವಿವಾರ ವಿಜಯಪುರ ಜಿಲ್ಲೆಯ ಶಿವನಗಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಬೆಳಗ್ಗೆ 10:30ರಿಂದ ಸಾಯಂಕಾಲ 5 ಗಂಟೆಯವರೆಗೆ ಔಷಧವನ್ನು ನಾಗೇಶ್ ಸ್ವಾಮಿಗಳು ಹಾಕುತ್ತಾರೆ. ಕಣ್ಣು ಕಿವಿ ಸಮಸ್ಯೆ ಇದ್ದವರು ಈ ಆಯುರ್ವೇದ ಚಿಕಿತ್ಸೆ ಪಡೆಯಬಹುದು. ವರದಿ ಸದಾನಂದ್ ಗುನ್ನಾಪುರ್, ವಿಜಯಪುರ.